Class tenth ಗಣಿತ ಸಂಖ್ಯಾಶಾಸ್ತ್ರ ಅಧ್ಯಾಯ ಹದಿಮೂರು ಅಭ್ಯಾಸ ಹದಿಮೂರು ಪಾಯಿಂಟ್ ಒಂದು. ಕ್ಲಾಸ್ ಟೆಂತ್ ಗಣಿತ ಅಧ್ಯಾಯ ಹದಿಮೂರು ಸಂಖ್ಯಾಶಾಸ್ತ್ರ ಅಭ್ಯಾಸ ಹದಿಮೂರು ಪಾಯಿಂಟ್ ಒಂದು ಒಂದನೇ ಲೆಕ್ಕ. ಒಂದನೇದು, ವಿದ್ಯಾರ್ಥಿಗಳು ಒಂದು ತಂಡವು ತಮ್ಮ ಪರಿಸರ ಅರಿವು ಕಾರ್ಯಕ್ರಮದ ಭಾಗವಾಗಿ ಒಂದು ಸಮೀಕ್ಷೆಯನ್ನು ನಡೆಸಿ ಒಂದು ಜನವಸತಿ ಪ್ರದೇಶಕ್ಕೆ ಸಂಬಂಧಿಸಿದಂತೆ ಇಪ್ಪತ್ತು ಮನೆಗಳಲ್ಲಿರುವ ಗಿಡಗಳ ಸಂಖ್ಯೆ ದತ್ತಾಂಶವನ್ನು ಈ ಕೆಳಗಿನಂತೆ ಸಂಗ್ರಹಿಸಿತ್ತು. ಪ್ರತಿ ಮನೆಯಲ್ಲಿರುವ ಗಿಡಗಳ ಸರಾಸರಿಯನ್ನು ಕಂಡುಹಿಡಿಯಿರಿ. ಇಲ್ಲಿ ಗಿಡಗಳ ಸಂಖ್ಯೆಯನ್ನು ಕೊಡಲಾಗಿದೆ, ಇಲ್ಲಿ ಮನೆಗಳ ಸಂಖ್ಯೆ ಕೊಡಲಾಗಿದೆ. ನೀವು ಸರಾಸರಿಗಳನ್ನು ಕಂಡುಹಿಡಿಯಲು ಯಾವ ವಿಧಾನವನ್ನು ಬಳಸುತ್ತೀರಿ ಮತ್ತು ಏಕೆ? ಇಲ್ಲಿ ನಾವು ನೇರ ವಿಧಾನವನ್ನು ಬಳಸುತ್ತೇವೆ. ಮೊದಲೇ ಕಾಲಂನಲ್ಲಿ ಮನೆ ಗಿಡಗಳ ಸಂಖ್ಯೆ ಬದಲಿ ನಾವು ಇಲ್ಲಿ ವರ್ಗಾಂತರ ವರ್ಗಾಂತರ ಅಥವಾ ಸಿ ಐ ಕ್ಲಾಸ್ ಇಂಟರ್ವಲ್ ಅಂತ ಬರಿಬೋದು. ಎರಡನೇ ಕಾಲಂನಲ್ಲಿ ಎಫ್ ಒನ್ ಎಕ್ಸ್ ಒನ್ ಅಂದ್ರೆ ಮಧ್ಯಬಿಂದು, ಇಲ್ಲಿ ಎಫ್ ಒನ್ ಎಕ್ಸ್ ಒನ್, ಇಲ್ಲಿ ಎಫ್ ಒನ್ ಎಕ್ಸ್ ಒನ್. ಗಿಡಗಳ ಸಂಖ್ಯೆ ನೋಡ್ರಿ, zero minus two, two four ಕೊಟ್ಟಿದ್ದನ್ನು ಬರ್ಕೋರಿ, four six, six eight, eight ten, ten twelve, ಕೊನೆಯದಾಗಿ twelve fourteen, twelve fourteen. F means ಕೊಟ್ಟ ಸಂಖ್ಯೆಯನ್ನು ಬರೆಯಿರಿ. One two one five six two three. ಇದು ಒಟ್ಟು. ಇಲ್ಲಿ ಸಿಗ್ಮಾ ಎಫ್ ಒನ್ ಅನ್ನು ಕೊಟ್ಟು ಇದು ಒಟ್ಟು ಟೋಟಲ್ ಇದು ಟ್ವೆಂಟಿ, ಟೋಟಲ್ ಟ್ವೆಂಟಿ ಐತಿ. ಈಗ ಮಧ್ಯ ಬೆಲೆ ಕಂಡುಹಿಡಬೇಕಾದ್ರೆ ನೋಡ್ರಿ, ಸೊನ್ನೆ ಮತ್ತು ಎರಡು ಕೂಡಿಸಿದ್ರೆ ಇದರ ಎರಡರ ಎರಡರ ಭಾಗ ಭಾಗ ಮಾಡ್ರಿ, ಅವಾಗ ಒನ್ ಉಳಿತೈತಿ. ಅದೇ ಥರ ಎರಡು ಮತ್ತು ನಾಲ್ಕು ಕೂಡಿಸ್ರಿ, ಎರಡರಲ್ಲಿ ಭಾಗ ಮಾಡ್ರಿ, ಮೂರು ಉಳಿತೈತಿ. ಫೋರ್ ಪ್ಲಸ್ ಸಿಕ್ಸ್ ಟೆನ್ ಆಯಿತು, ಎರಡರಲ್ಲಿ ಭಾಗ ಮಾಡ್ರಿ, ಐದು ಉಳಿತೈತಿ.
Six plus eight fourteen, ಟೂಲಿ divide ಮಾಡಿರಿ ಸೆವೆನ್ ಉಳಿತೈತಿ. ಏಯ್ಟ್ ಮತ್ತು ಟೆನ್ ಪ್ಲಸ್ ಮಾಡಿರಿ ಏಯ್ಟೀನ್, ಟೂಲಿ ಡಿವೈಡ್ ಮಾಡಿರಿ ನೈನ್ ಉಳಿತೈತಿ. ಟೆನ್ ಪ್ಲಸ್ ಟ್ವೆಲ್ ಪ್ಲಸ್ ಮಾಡಿರಿ ಟ್ವೆಂಟಿ ಟೂ, ಟೂಲಿ ಡಿವೈಡ್ ಮಾಡಿದ್ರೆ ಲೆವೆನ್ ಉಳಿತೈತಿ. ಟ್ವೆಂಟಿ ಪ್ಲಸ್ ಫೋರ್ಟೀನ್ ಪ್ಲಸ್ ಮಾಡಿರಿ ಟ್ವೆಂಟಿ ಸಿಕ್ಸ್ ಉಳಿತೈತಿ. ಟ್ವೆಂಟಿ ಸಿಕ್ಸ್ಗೆ ಟೂಲಿ ಡಿವೈಡ್ ಮಾಡಿದ್ರೆ ಥರ್ಟೀನ್ ಉಳಿತೈತಿ. ನೋಡ್ರಿ, ಈಗ F F one X one find out ಮಾಡಿದ್ರೆ ಈ ಮತ್ತು ಇದು ಎರಡು ಗುಣಾಕಾರ ಮಾಡಬೇಕು. ಅಂದರೆ ಒಂದೊಂದ್ಲೆ ಒಂದು, ಎರಡು ಗುಂಡ್ಲೆ ಮೂರು ಆರು, ಸಿಕ್ಸ್ ತೋರಿ. ಒನ್ ಇಂಟು ಫೈವ್ ಇದು ಇಂಟು ಮಾಡ್ರಿ ಫೈವ್ ಆಗ್ತೈತಿ. ಅದೇ ಥರ five into seven thirty five ಆಗ್ತೈತಿ. Six into nine fifty four, fifty four ಆಯಿತು. Two into eleven twenty two ಆಯಿತು. Three into thirteen thirty nine ಆಯಿತು. ಇದು ನೋಡ್ರಿ total sigma F one X one ಅಂತ ಬರಿಬೇಕು. One six fifteen thirty five fifty four twenty two thirty nine ಅಷ್ಟು ಕೂಡಿಸಿದ್ರೆ ಒನ್ ಸಿಕ್ಸ್ಟಿ ಟೂ ಆಯಿತು. ಇಲ್ಲಿ ನಾವು ನೇರ ವಿಧಾನವನ್ನು ಬಳಕೆ ಮಾಡುತ್ತೇವೆ. ಇಲ್ಲಿ ನೇರ ವಿಧಾನವನ್ನು ಬಳಕೆ ಮಾಡುತ್ತೇವೆ. ಅಂದ್ರೆ ಇಲ್ಲಿ ಸರಾಸರಿ equal to sigma F one X one divided by sigma F one. ಸರಾಸರಿ sigma F one X one ನೋಡ್ರಿ, ಇಲ್ಲಿ ಆಲ್ರೆಡಿ ನಾವು ಪ್ಲಸ್ ಮಾಡಿಟ್ಟು one sixty two, one sixty two divided by sigma F one ನೋಡ್ರಿ, ಇದೆ ಸಿಗ್ಮಾ ಎಫ್ ಒನ್ ಇಲ್ಲಿ ಟ್ವೆಂಟಿ ಐತಿ, ಇದು ಟ್ವೆಂಟಿ ಇಡೋಣ. ಕ್ಯಾನ್ಸಲೇಷನ್ ಮಾಡ್ರಿ. ಸೊ ಎರಡು ಹತ್ತಲೆ ಎರಡು ಎಂಟ್ಲೆ ಎರಡು ಒಂದ್ಲೆ ಅಂದರೆ ಏಯ್ಟಿ ಒನ್ ಬೈ ಟೆನ್ ಸರಾಸರಿ. ನೋಡಿ ಟೆನ್ ಐತಿ, ಒನ್ ಜೀರೋ ಐತಿ ಕೆಳಗೈತಿ, ಅಂದರೆ eight point one point search eight point one one point search eight point one ಗಿಡಗಳು.
ಗಿಡಗಳು ಅಂತ ಬರೀರಿ. ಕ್ಲಾಸ್ ಟೆಂತ್ ಕ್ಲಾಸ್ ಟೆಂತ್ ಗಣಿತ ಅಧ್ಯಾಯ ಹದಿಮೂರು ಅಭ್ಯಾಸ ಹದಿಮೂರು ಸಂಖ್ಯಾಶಾಸ್ತ್ರ ಅಭ್ಯಾಸ ಹದಿಮೂರು ಪಾಯಿಂಟ್ ಒಂದು ಎರಡನೇ ಲೆಕ್ಕ. ಎರಡನೇ ಲೆಕ್ಕ ನೋಡ್ರಿ, ಎರಡು ಥರ ಅದಾವ. ಇದು ಒಂದನೇ ಥರ ಬಿಡಿಸ್ತೀನಿ. ಒಂದು ಕಾರ್ಖಾನೆ ಐವತ್ತು ನೌಕರರ ದಿನಗೂಲಿ ವಿವರ ವಿತರಣೆಯನ್ನು ಈ ಕೆಳಗೆ ನೀಡಿದೆ. ಇಲ್ಲಿ ದಿನಗೂಲಿಗಳಲ್ಲಿ ಹತ್ತು, ಒಂದೂರ ಇಪ್ಪತ್ತು, ಒಂದೂರ ಇಪ್ಪತ್ತು, ನಲವತ್ತು, ಒಂದೂರ ನಲವತ್ತು, ಅರವತ್ತು, ಒಂದೂರ ಅರವತ್ತು, ಎಂಬತ್ತು, ಒಂದೂರ ಎಂಬತ್ತು, ಎರಡುನೂರು. ಇಲ್ಲಿ ನೌಕರರ ಸಂಖ್ಯೆ ಹನ್ನೆರಡು, ಹದಿನಾಲ್ಕು, ಹದಿನೆಂಟು, ಹದಿನಾರು, ಹತ್ತು. ಈ ಕಾರ್ಖಾನೆ ನೌಕರರ ಸರಾಸರಿ ದಿನಗೂಲಿಯನ್ನು ಸೂಕ್ತ ವಿಧಾನವನ್ನು ಉಪಯೋಗಿಸಿ ಕಂಡುಹಿಡಿ. ಇಲ್ಲಿ ಕೂಡ ನಾವು ನೇರ ವಿಧಾನವನ್ನು ಬಳಕೆಯನ್ನು ಮಾಡೋಣ. ಇಲ್ಲಿ ಮೊದಲಿಗಾಗಿ ನಾವು ಇಲ್ಲಿ ಕ್ಲಾಸ್ ಇಂಟರ್ವಲ್ ವರ್ಗಾಂತರ ಅಥವಾ ನೀವು ಕ್ಲಾಸ್ ಇಂಟರ್ವಲ್ ಅಂತ ಬರಿಬೋದು. ಹ್ಮ್ ಸಿ ಐ ಕ್ಲಾಸ್ ಇಂಟರ್ವಲ್ ಬರೀರಿ. ಎರಡನೇದು ಎಫ್ ಒನ್ ಎಫ್ ಒನ್ ಹಾಕ್ರಿ. ಮೂರನೇದು ಎಕ್ಸ್ ಒನ್, ನಾಲ್ಕನೇದು ಎಫ್ ಒನ್ ಎಕ್ಸ್ ಒನ್ ಅನ್ನು ಬಳಕೆ ಮಾಡೋಣ. ಈಗ ನೆಕ್ಸ್ಟ್ ನೋಡ್ರಿ, ನಾವು ಈಗ ಅಷ್ಟು ಸಂಖ್ಯೆ ಬರೆಯೋಣ ಒಂದೊಂದಾಗಿ. ಒಂದನೇದು one hundred, one twenty, one twenty ಕೊಟ್ಟ ಸಂಖ್ಯೆ ಬರೆಯುತ್ತೆ. One twenty, one forty, one forty, one sixty. ಈ ತರ ನೋಡಿ ನಾಲ್ಕು ಕಾಲಮ್ ಹಾಕೋಬೇಕಲ್ಲ, ಎರಡು ಕಾಲಮ್ ಕೊಟ್ಟಿದ್ರೆ ಇಲ್ಲಿ ನಾಲ್ಕು ಕಾಲಮ್ ಹಾಕೋ ಹಾಕೋಬೇಕಾಗುತ್ತೆ. One sixty, one eighty, one eighty, two hundred. F one ನೋಡಿ, ಇಲ್ಲಿ ಕೊಟ್ಟಂತ ಸಂಖ್ಯೆಗಳನ್ನು ನಾವು ಎಫ್ ಒನ್ ಹಾಕೋಬೇಕು. ಇಲ್ಲಿ ನೌಕರರ ಸಂಖ್ಯೆ ಏನು ಕೊಟ್ಟ ನೋಡಿ, ಅದು ಹನ್ನೆರಡು, ಹದಿನಾಲ್ಕು, ಎಂಟು, ಆರು, ಹತ್ತು.
ಈ ಎಕ್ಸ್ ಒನ್ ಕಂಡುಹಿಡಿಬೇಕಾದ್ರೆ ನಾವು ಮಧ್ಯ ಬೆಲೆ ಅಂದರೆ ನೂರು ಮತ್ತು ಒಂದೂರ ಇಪ್ಪತ್ತು ಎರಡು ಕೂಡಿಸ್ಬೇಕು, ಎರಡು ನೂರ ಇಪ್ಪತ್ತು. ಅದಕ್ಕೆ ಎರಡರಲ್ಲಿ ಭಾಗಾಕಾರ ಮಾಡಿದ್ರೆ ಒಂದೂರ ಹತ್ತು. One twenty plus one forty two sixty. Two sixty ಅದ ಏನು ಮಾಡಿ ನೋಡ್ರಿ, ಟೂ ಸಿಕ್ಸ್ಟಿ ಟೂಲಿ ಡಿವೈಡ್ ಮಾಡಿರಿ. ಪ್ರತಿಯೊಂದು ಹಾಗೆ ಎರಡು ಕೂಡಿಸೋದು ಟೂಲಿ ಡಿವೈಡ್ ಮಾಡೋದು, ಈ ಎರಡು ಕೂಡಿಸೋದು ಟೂಲಿ ಡಿವೈಡ್ ಮಾಡೋದು, ಈ ಎರಡು ಕೂಡಿಸೋದು ಟೂಲಿ ಡಿವೈಡ್, ಈ ಎರಡು ಕೂಡಿಸೋದು ಟೂಲಿ ಡಿವೈಡ್ ಮಾಡೋದು. ಅದೇ ಥರ ನೋಡ್ರಿ, one twenty plus one forty two sixty ಆಯಿತು. ಟೂಲಿ ಡಿವೈಡ್ ಮಾಡಿರಿ ಒನ್ ಥರ್ಟಿ ಬರ್ತೈತಿ, ಒನ್ ಥರ್ಟಿ. ಎರಡು ಕೂಡಿಸ್ರಿ, ಟೂಲಿ ಡಿವೈಡ್ ಮಾಡಿರಿ ತ್ರೀ ಹಂಡ್ರೆಡ್ ಆಗ್ತೈತಿ. ಒನ್ ಫಿಫ್ಟಿ ಟೂಲಿ ಡಿವೈಡ್ ಮಾಡಿದ್ರೆ ಒನ್ ಫಿಫ್ಟಿ ಆಗ್ತೈತಿ. ಅದೇ ಥರ ಎರಡು ಕೂಡಿಸ್ರಿ, ಟೂಲಿ ಡಿವೈಡ್ ಮಾಡಿರಿ ಒನ್ ಸೆವೆಂಟಿ ಬರ್ತೈತಿ. ಎರಡು ಕೂಡಿಸ್ರಿ, one eighty plus two hundred ಕೂಡಿಸಿ ಟೂಲಿ ಡಿವೈಡ್ ಮಾಡಿರಿ ಒನ್ ನೈಂಟಿ ಬರ್ತೈತಿ. ಈಗ ನಾವು ಉಳಿದ ನೋಡ್ರಿ ಎಫ್ ಒನ್ ಮತ್ತು ಎಕ್ಸ್ ಒನ್ ಅಂದ್ರೆ ಇದು ಎಫ್ ಒನ್ ಇದು ಎಕ್ಸ್ ಒನ್ ಎರಡು ನಾವು ಇಲ್ಲಿ ಗುಣಾಕಾರ ಮಾಡಬೇಕು. So twelve into hundred and ten means one thousand three hundred twenty. Fourteen into one hundred thirty ಹದಿನಾಲ್ಕು ಗುಣಲೆ ಒಂದೂರ ಮೂವತ್ತರ ಗುಣಾಕಾರ ಮಾಡಿದ್ರೆ ಇಲ್ಲಿ one thousand eight hundred twenty ಬರ್ತದೆ. ಅದೇ ಥರ ನೋಡ್ರಿ eight into one fifty, eight into one fifty into ಮಾಡಿದ್ರೆ ನೋಡ್ರಿ ಒನ್ ತೌಸಂಡ್ ಟೂ ಹಂಡ್ರೆಡ್ ಬರ್ತೈತಿ. ಸೊ ನೆಕ್ಸ್ಟ್ ನೋಡಿ six into one seventy into ಮಾಡಿದ್ರೆ one thousand twenty. Ten into one ninety so one ninety. ಒಂದ್ಸಲ ಇನ್ನೊಮ್ಮೆ ಚೆಕ್ ಮಾಡ್ಕೊಡ್ತೀನಿ ನೋಡ್ರಿ. Ten into hundred ten one thousand three hundred twenty, fourteen into thirteen one thousand eight hundred twenty, eight into fifty one fifty one thousand two hundred, six into seventy one thousand twenty, ten into ninety one thousand nine hundred. Zero ನೋಡಿ ತೆಗ್ದೀನಿ, one thousand nine hundred. Ten into one ninety one thousand nine hundred. ಇಲ್ಲಿ ಕೂಡ ನಾವು ನೇರ ವಿಧಾನವನ್ನೇ ಯೂಸ್ ಬಳಕೆಯನ್ನು ಮಾಡೋಣ. ಸ್ವಲ್ಪ ಮೇಲೆ ತಗೋತೀನಿ. ನೆಕ್ಸ್ಟ್ ನೋಡ್ರಿ ಈ ಎಫ್ ಒನ್ ನಾವು ಇಲ್ಲಿ ಕೂಡಿಸ್ಕೊಂಡು so F one sigma F one ಇವು ಅಷ್ಟು ಕೂಡಿಸಿದ್ರೆ ನೋಡ್ರಿ ಐವತ್ತಾಗ್ತೈತಿ. ಅದ ಅದೇ ಥರ ಈಗ ಈ sigma F one X one ಕೂಡಿಸಿದ್ರೆ ಇದು ಅಷ್ಟು ಕೂಡಿಸಿದ್ರೆ seven thousand two hundred sixty ಆಗ್ತದೆ. ಇಲ್ಲಿ ಕೂಡ ನಾವು ನೇರ ವಿಧಾನ ಯೂಸ್ ಮಾಡೋಣ. ನೇರ ವಿಧಾನವನ್ನು ಬಳಕೆ ಮಾಡೋಣ. ಸರಾಸರಿ X bar equal to sigma F one X one divide by sigma F one. ಸರಾಸರಿ X bar seven thousand two hundred sixty divided by divide by ಇದು ಫಿಫ್ಟಿ ಡಿವೈಡ್ ಬೈ ಫಿಫ್ಟಿ. ಈ ಜೀರೋ ಈ ಜೀರೋ ಕ್ಯಾನ್ಸಲ್ ಮಾಡೋಣ. X bar equal to seven hundred twenty six ಉಳಿತು, ಡಿವೈಡೆಡ್ ಬೈ ಫೈವ್ ಆಯಿತು. X bar equal to five divide ಮಾಡಿದ್ರೆ ಇಲ್ಲಿ one forty five divide by twenty ಅಂದರೆ one forty five rupees twenty paisa ದಿನಗೂಲಿ. ಇಲ್ಲಿ ನಾವು ದಿನಗೂಲಿ ಅಂತ ಬರೀರಿ, one forty five twenty paisa. ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಕ್ಲಿಕ್ ಮಾಡಿ ಮುಂದಿನ ವಿಡಿಯೋಗಳನ್ನು ನೋಡಿರಿ. ಧನ್ಯವಾದಗಳು. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಧನ್ಯವಾದಗಳು. ಈ ವಿಡಿಯೋ ಎಲ್ಲ ಗ್ರೂಪ್ನಲ್ಲಿ ಶೇರ್ ಮಾಡಿ.